ನಮಸ್ತೆ ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳೇ. ನಾನು ಊರಿನಲ್ಲಿದ್ದೀನಿ. ಇಲ್ಲಿ ನನ್ನ ಸ್ಟೂಡೆಂಟ್ ಅವರ ಜಮೀನು ಹತ್ರ ಬಂದಿದ್ದೀನಿ. ಮೇಡಮ್, ನಾವು ಶುಂಠಿ ಎಲ್ಲ ಬೆಳೆದಿದ್ದೀವಿ, ಬನ್ನಿ ಮೇಡಮ್ ಹಾಗೆ ನೋಡ್ಕೊಂಬರೋಣ ಅಂತ ಕರ್ಕೊಂಬಂದರು. ಹಾಗೆ ಅವರ ಜಮೀನು ಹತ್ರ ಬಂದು ಈ ಒಂದು ಪುಟ್ಟ ವಿಡಿಯೋನ ಮಾಡ್ತಾಯಿದ್ದೀನಿ. ಕಾರಣ ಎಲ್ಲರಿಗೂ ಕೂಡ ಯೂಸ್ ಆಗುತ್ತೆ. ರೈತರು ಯಾರಿದ್ದಾರೋ ಎಲ್ಲರಿಗೂ ಕೂಡ ಈ ಒಂದು ರೇಖಿ ಚಿಕಿತ್ಸೆಯಿಂದ ಹೇಗೆ ನಾವು ಬೆಳೆದಂತಹ ಬೆಳೆಗಳಿಗೂ ಕೂಡ ಚಿಕಿತ್ಸೆನ ಮಾಡ್ಬೋದು ಅನ್ನೋದನ್ನು ತಿಳಿಸೋದಕ್ಕೋಸ್ಕರ. ಮತ್ತು ನನ್ನ ಎಲ್ಲ ಅದ್ಭುತವಾದ ಚೈತನ್ಯ ಶಕ್ತಿಗಳಿಗೆ ಸ್ವಾಗತವನ್ನು ಹೇಳ್ತಾ, ನನ್ನ ಆರಾಧ್ಯ ದೈವ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೆ ಒಂದು ಹೃದಯಪೂರ್ವಕವಾದ ನಮಸ್ಕಾರವನ್ನು ಹೇಳ್ತಾ, ನನ್ನ ರೇಖಿ ಗುರುಗಳಿಗೂ ಕೂಡ ನಮಸ್ಕಾರವನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ನಮಸ್ತೆ ಲಕ್ಷ್ಮಿಯವರೇ, ಹೇಳಿ.
ನಮಸ್ತೆ ಮೇಡಮ್.
ನಮಸ್ತೆ
ಮೇಡಮ್, ನೀವು ನಮ್ಮ ಊರಿಗೆ ಬಂದಿದ್ದಕ್ಕಿಂತ ನಮ್ಮ ಹೊಲಕ್ಕೆ ಬಂದಿದ್ದೆ ತುಂಬ ಖುಷಿ ಆಯಿತು ಮೇಡಮ್.
Thank you ಅಮ್ಮ.
ನೋಡಿ, ಶುಂಠಿ ಬೆಳೆದಿದ್ದೀವಿ ನೋಡಿ ಮೇಡಮ್.
ಸೊ ತುಂಬ ಚೆನ್ನಾಗಿ ಬಂದಿದೆ, ಆದರೆ ಅಲ್ಲಲ್ಲಿ ಸ್ವಲ್ಪ ಶುಂಠಿ ಕಾಯಿಲೆ ಹೊಡೆದಿರೋ, ರೋಗ ಹೊಡೆದಿರೋ ಥರ ಇದೆ.
ಹಾಂ ಮೇಡಮ್. ಹಾಂ ಮೇಡಮ್.
ಈಗ ಸೊ ಈ ಇದರಲ್ಲಿ ಏನು ಹಾಕಿದ್ದೀರಾ, ಇದರೆಲ್ಲ ಆಲ್ಮೋಸ್ಟ್ ಆಲು ಶುಂಠಿ ಪರವಾಗಿಲ್ಲ, ಇದರಲ್ಲೆಲ್ಲ ಆರಾಮ್ ಚೆನ್ನಾಗಿ ಬಂದಿದೆ.
ಹಾಂ ಮೇಡಮ್.
ಅಲ್ಲಿ ಮಾತ್ರ ಒಂದು ಅಷ್ಟಗಳ ಮಾತ್ರ ಈ ಒಂದು ಶುಂಠಿ ರೋಗ ಹೊಡೆದಿರೋ ಥರ ಇದೆ.
ಹಾಂ ಹಾಂ ಮೇಡಮ್.
ಯಾವಾಗಿಂದ ಈ ಥರ ಆಗಿರೋದು ಇದು?
ಮೇಡಮ್, ಈಗ ಒಂದು 3 ದಿನದಿಂದ ಹಿಂಗಾಗಿದೆ ಮೇಡಮ್. ಎಲ್ಲ ವೈಟ್ ವೈಟ್ ಆಗೈತೆ ಎಲೆ ಎಲ್ಲ.
ಹಾಂ ನೋಡಿ, ಇಲ್ಲೂ ಕೂಡ ಅಷ್ಟೇ ಅಲ್ವಾ, ಸ್ವಲ್ಪ ಒಣಗ್ದಂಗೆ ಇದು ಮಾತ್ರ ಆ ಥರ ಆಗಿದೆ.
ಹ್ಞೂ ನೋಡಿ ಮೇಡಮ್. ಹಾಂ ಮೇಡಮ್.
ಇನ್ನೆಲ್ಲವೂ ಕೂಡ ಅಷ್ಟೇನು ಸಮಸ್ಯೆ ಇಲ್ಲ, ಎಲ್ಲ ಚೆನ್ನಾಗಿದೆ.
ಹಾಂ ಮೇಡಮ್.
ಸೊ ನೀವು ರೇಖಿ ವಿದ್ಯಾರ್ಥಿ ಆಗಿದ್ದೀರಾ, ರೇಖಿಗೆನಲ್ಲಿ ಹೆಂಗೆ ನೀವು ಶುಂಠಿಯನ್ನು 100% ಬೆಳೆಗಳಿಗೂ ಕೂಡ ನಾವು ರೇಖಿ ಚಿಕಿತ್ಸೆಯನ್ನು ಬಳಸ್ಬೋದಾ? ನೀವು ತುಂಬ ನನ್ನ ಸ್ಟೂಡೆಂಟ್ಗಳನ್ನ ಕೇಳಿರ್ತೀರ, ಮೇಡಮ್ ನಾವು ಫಸ್ಟು ನಾನು ಏನು ಇದು ಬೆಳೆದಿದ್ದೆ, ಸೊ ನಾನು ಇವಾಗ ನಮ್ಮ ತೆಂಗು ಎಲ್ಲದಕ್ಕೂ ಅಷ್ಟೇ ಮೇಡಮ್ ತುಂಬ ಚೆನ್ನಾಗಿ ಫಲ ಬಿಡ್ತಾಯಿದೆ ಅಂತ ಫೀಲ್ ಮಾಡ್ತೀವಿ.
ಹಾಂ ಮೇಡಮ್. ಹ್ಞೂ.
ಮತ್ತು ಎಂಟೈರ್ ನನ್ನ ಬೌಂಡ್ರಿಗೆಲ್ಲ ಪಿರಮಿಡ್ ಲಾಕ್ ಮಾಡ್ತೀನಿ, ತುಂಬ ಅದ್ಭುತವಾಗಿ ಎಳ್ನೀರೆಲ್ಲ ಸಿಗ್ತಾ ಇದೆ ಅಂತ ಕೇಳ್ತೀರಾ. ಅದೇ ಥರ ನಿಮ್ದು ಆಲ್ಮೋಸ್ಟ್ ಸೆಕೆಂಡ್ ಲೆವೆಲ್ ಆಗಿದೆ ಲಕ್ಷ್ಮಿ ಅವರೇ. ನೀವು ಮಾಡಬೇಕಾಗಿರೋದು ಏನು ಅಂತಂದರೆ, ಇದೇನಿದೆ ಇದು ಬೌಂಡ್ರಿ ಇದೆಯಲ್ಲ, ಇದು ಫುಲ್ಲು
ಹಾಂ ಮೇಡಮ್, ಆಯ್ತು. ಹಾಂ ಮೇಡಮ್.
ಇಷ್ಟು ಫುಲ್ಲು ಇಷ್ಟು ಪೂರ್ತಿ ಸಮಸ್ತ ಏನಿದೆ ನೀವು ಶುಂಠಿ ಹಾಕಿದ್ದೀರಲ್ಲ, ಈ ಭಾಗ ಸಂಪೂರ್ಣವಾಗಿ ಇಷ್ಟಗಳ ಪೂರ್ತಿ ಒಂದು ವೈಟ್ ಪಿರಮಿಡ್ ಇದೆ ಅಂತ ಕಲ್ಪನೆ ಮಾಡಿ.
ಹಾಂ ಮೇಡಮ್. ಹಾಂ ಮೇಡಮ್.
ವೈಟ್ ಪಿರಮಿಡ್ ಇದೆ ಅಂತ ಜಸ್ಟ್ ಹಾಗೆ ನೋಡೋಣ, ಒಂದು ಟ್ರಯಲ್ ಟೆಸ್ಟ್ ಮಾಡೋಣ ಇಲ್ಲನೇ.
ಹ್ಞೂ.
ಓಕೆ, ಹಾಗೆ ನೀವು ಆರಾಮ್ಸೆ ಕಣ್ಮುಚ್ಚಿ ಒಂದು ವೈಟ್ ಪಿರಮಿಡ್ ಇದೆ ಅಂತ ಕಲ್ಪನೆ ಮಾಡಿ.
ಹ್ಞೂ. ಹಾಂ
ಆ ಪಿರಮಿಡ್ನ ಒಳಗಡೆ ಅಂದರೆ ನೀವೇನು ಶುಂಠಿ ಹಾಕಿದ್ದೀರಲ್ಲ, ಸೊ ಆ ಕಡೆಯಿಂದ ಹಿಡಿದು ಆ ತುದಿಯಿಂದ ಹಿಡಿದು ಈ ತುದಿವರೆಗೂ ಫುಲ್ಲು ಒಂದು ಪಿರಮಿಡ್ ಇದೆ.
ಹಾಂ ಹಾಂ ಮೇಡಮ್.
ಆ ಪಿರಮಿಡ್ 4 ಸೈಡಲ್ಲಿ 3 ಸಿಂಬಲ್ಗಳನ್ನು ಯೂಸ್ ಮಾಡಿ, ಆಯಿತಾ?
ಹಾಂ ಮೇಡಮ್.
ಅದಾದಮೇಲೆ ಏನು ಮಾಡಬೇಕಂದ್ರೆ, ಇಲ್ಲೇನಿದೆಯಲ್ಲ ಇಲ್ಲಿ, ಆಯಿತಾ, ಏನು ಶುಂಠಿ ಇಲ್ಲಿ ತುಂಬ ಏನಿದು ಒಣಗೋ ಥರ ಈ ಬಿಳಿ ಚುಕ್ಕೆ ರೋಗ ಥರ ಏನು ಬಂದಿದೆಯಲ್ಲ, ಈ ಎಲ್ಲ ಇದ್ರ ಮೇಲೂ ಕೂಡ ಅಷ್ಟಗಳದಲ್ಲಿ ಫುಲ್ಲು ಈ ಮೇಲ್ಗಡೆಯಿಂದ ಹೀಲಿಂಗ್ ಸಿಂಬಲ್ ಏನು ಬರುತ್ತೆ, ಹೀಲಿಂಗ್ ಸಿಂಬಲನ್ನು ಅಪ್ಲೈ ಮಾಡಿ.
ಹಾಂ ಹಾಂ ಮೇಡಮ್. ಹಾಂ ಮೇಡಮ್.
ಸೊ ಜಸ್ಟು ವಾಲ್ಗಳಿಗಷ್ಟೇ ಅಲ್ಲ, ಇದು ಬೇಸ್ಗೂ ಕೂಡ ಕೆಳಗಡೆನೂ ಕೂಡ ಬೇಸ್ ಮೇಲೆ ಹೀಲಿಂಗ್ ಸಿಂಬಲನ್ನು ಯೂಸ್ ಮಾಡಿ.
ಹಾಂ. ಹಾಂ.
ಮತ್ತು ಈ ಒಂದು ಪ್ರೊಟೆಕ್ಷನ್ ಸಿಂಬಲ್ ಏನು ಬರುತ್ತೆ, ಪ್ರೊಟೆಕ್ಷನ್ ಸಿಂಬಲ್ನು ಯೂಸ್ ಮಾಡಿ.
ಹಾಂ.
ಯೂಸ್ ಮಾಡಾದ ನಂತರ ಜಸ್ಟ್ ಹಾಗೆ ಫಸ್ಟು ವೈಟ್ ಪಿರಮಿಡ್ ಇದೆ, ಈ ಎಲ್ಲ ಹಸಿರು ಶುಂಠಿ ಗಿಡಗಳ ಮೇಲೆ ಗೋಲ್ಡನ್ ಕಲರಲ್ಲಿ ಸಿಂಬಲನ್ನು ಹಾಕಿ.
ಹಾಂ. ಹಾಂ.
ಗೋಲ್ಡನ್ ಕಲರಲ್ಲಿ ಸಿಂಬಲನ್ನು ಹಾಕಿದ ನಂತರ ಈ ಒಂದು ಎನರ್ಜಿ ರೇಖಿ ಶಕ್ತಿ ಹೆಂಗೆ ಅಲ್ಲಿ ಕನೆಕ್ಟ್ ಆಗುತ್ತೆ ಅಂದರೆ, ಪಿರಮಿಡ್ನ ತುದಿ ಭಾಗದಿಂದ ಸಂಪೂರ್ಣವಾಗಿ ಈ ಎಲ್ಲ ನೀವು ಶುಂಠಿ ಏನು ಹಾಕಿದ್ರಲ್ಲ ಆ ಕಡದಿಂದ ಹಿಡಿದು ಒಂದು ಕಡೆಯಿಂದ ಹಂಗೆ ಫೋಕಸ್ ಮಾಡ್ಕೊಂಡು ಬನ್ನಿ. ಈ ಒಂದು ಶ್ವೇತವರ್ಣದಲ್ಲಿ ಬಿಳಿ ಬಣ್ಣದಲ್ಲಿ ಎನರ್ಜಿ ಹರಿತಾ ಇದೆ. ಹೆಂಗೆ ಅಂತ ಅಂದರೆ ತುಂಬ ರಭಸವಾಗಿ ತುಂಬ ಚೆನ್ನಾಗಿ ಈ ಶ್ವೇತವರ್ಣದಲ್ಲಿ ಬಿಳಿ ಬಣ್ಣದಲ್ಲಿ ರೇಖಿ ಶಕ್ತಿ ಹರಿತಾ ಇದೆ, ಎಲ್ಲ ಗಿಡಗಳಲ್ಲೂ ಕೂಡ ಪಸರಿಸ್ತಾ ಇದೆ.
ಹಾಂ ಮ್ಯಾಮ್.
ಅದು ಹರಿತಾ ಇದ್ದಾಗೆ ಆ ಬೇರಿನಿಂದ ಕೂಡ ವೈಟ್ ಕಲರ್ ಎನರ್ಜಿ, ಆ ಶ್ವೇತವರ್ಣದಲ್ಲಿ ಎನರ್ಜಿ ಫುಲ್ ಹರಿತಾ ಇದೆ ಅಂತ ಫೀಲ್ ಮಾಡಿ.
ಹಾಂ.
With symbol, golden colour symbol, ಎಲ್ಲ ಎಲೆಗಳಿಗೂ ಕೂಡ ಗೋಲ್ಡನ್ ಕಲರ್ ಸಿಂಬಲ್ ಇದೆ ಅಂತ ಫೀಲ್ ಮಾಡಿ.
ಹಾಂ.
ಅದಾದಮೇಲೆ ಸಂಪೂರ್ಣ ಒಂದು ಕಡಿಮೆ ಅಂದರೂ 5 ನಿಮಿಷ ಜಸ್ಟ್ ಫೀಲ್ ಮಾಡಿ.
ಹಾಂ.
5 ನಿಮಿಷ ಹರಿತಾ ಇದೆ, ಫುಲ್ ಹರಿತಾ ಇದೆ ಅಂತ ಫೀಲ್ ಮಾಡಿದ ನಂತರ ಸಂಪೂರ್ಣ ಎಲ್ಲ ಏನಿದೆ ಬಿಳಿ ಚುಕ್ಕೆ ರೋಗ ಏನಿದೆ ಇದೆಲ್ಲ ಫುಲ್ ಕ್ಲಿಯರಾಗಿ ಆ ಶುಂಠಿ ಸಂಪೂರ್ಣವಾಗಿ ತುಂಬ ಹಸಿರಿನಿಂದ ಕಂಗೊಳಿಸ್ತಾ ಇದೆ, ತುಂಬ ಚೆನ್ನಾಗಿ ಬಂದಿದೆ.
ಹಾಂ ಮೇಡಮ್. ಹಾಂ.
ನೀವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಅದ್ಭುತವಾಗಿ ಗಿಡ ತುಂಬ ಚೆನ್ನಾಗಿ ವೃದ್ಧಿ ಆಗ್ತಾ ಇದೆ, ಬರ್ತಾ ಇದೆ ಅಂತ ಫೀಲ್ ಮಾಡಿ.
ಹಾಂ.
ಸೊ ನೋಡೋಣ ಟೆಸ್ಟ್ ಹೆಂಗೆ ಮಾಡ್ತೀರಾ ನೀವೀಗ, ಹೆಂಗೆ ಅದನ್ನು ಒಂದು ಕಾರ್ಯರೂಪಕ್ಕೆ ತರ್ತೀರಾ ಅಂತ.
ಹಾಂ ಮೇಡಮ್.
ಸೊ ಜಸ್ಟ್ ಹಾಗೆ ಕ್ಲೋಸ್ your eyes, just ಹಾಗೆ ಕಣ್ಮುಚ್ಚಿ. ಓಕೆ, ಕಣ್ಮುಚ್ಚಿದ್ರಾ? Close your eyes. Entire ಈ ನಿಮ್ಮ ಶುಂಠಿ ಏನಿದೆ ಇವೆಲ್ಲ ಪೂರ್ತಿ ನಿಮ್ಮ ಗಮನಕ್ಕೆ ತಗೋತಾ ಇದ್ದೀರಾ. ಸಂಪೂರ್ಣ ಈ ನೀವು ಶುಂಠಿ ನೆಟ್ಟಿರುವಂಥ ಫುಲ್ಲು ಈ ಹೊಲ ಸಂಪೂರ್ಣವಾಗಿ ವೈಟ್ ಪಿರಮಿಡ್ ಒಳಗಡೆ ಇದೆ.
ಹಾಂ.
ಆ ಪಿರಮಿಡ್ ಬೇಸ್ ಅದು ಕೂಡ ಬಿಳಿ ಇರುತ್ತಲ್ಲ, ಅದರ ಮೇಲೆ ಭೂಮಿ ಇದೆ ಮತ್ತು ಶುಂಠಿ ಗಿಡ ಇದೆ ಅಂತ ಫೀಲ್ ಮಾಡಿ.
ಹಾಂ.
ಅದರ ಕೆಳಗಡೆ ಈ ಪಿರಮಿಡ್ಡಿನ ಬೇಸ್ಮೆಂಟ್ ಇದೆ, ಆಯಿತಾ?
ಹಾಂ ಮ್ಯಾಮ್.
ಸೊ ಆ ಬೇಸ್ಮೆಂಟಿಗೆ ಫಸ್ಟು ಹೀಲಿಂಗ್ ಸಿಂಬಲ್ ಮತ್ತು ಪ್ರೊಟೆಕ್ಷನ್ ಸಿಂಬಲ್ಸನ್ನ ಯೂಸ್ ಮಾಡಿ. ಆ ಬಿಳಿ ಬಣ್ಣದ ಪಿರಮಿಡ್ ಆ ಬೇಸ್ ಮೇಲೆ ಗೋಲ್ಡನ್ ಕಲರಲ್ಲಿ ಸಿಂಬಲ್ಸ್ನ ಹಾಕ್ತಾಯಿದ್ದೀರ.
ತುಂಬ ದೊಡ್ಡದಾಗಿ ನಾವು ಪಿರಮಿಡ್ ದೊಡ್ಡದಿದೆ ಅಂತ ಅಂದಾಗ ಆ ಒಂದು ಸಿಂಬಲ್ಸ್ ಕೂಡ ತುಂಬ ದೊಡ್ಡದಿದೆ, ಆಯಿತಾ? ಸೊ ಅದರ ರಿಫ್ಲೆಕ್ಷನ್ನ ಗಮನಿಸಿ. ಅದ್ಭುತ, ಫುಲ್ ಅಷ್ಟಗಳ ಪೂರ್ತಿ ಸಂಪೂರ್ಣವಾಗಿ ಈ ಒಂದು ಸೂರ್ಯನ ಕಿರಣದ ರೀತಿ ಅದ್ಭುತಪೂರ್ಣವಾಗಿ ಸಿಂಬಲ್ಸ್ಗಳಿಂದ ಬೆಳಕು ಬರ್ತಾ ಇದೆ. ನೆಕ್ಸ್ಟ್ ಈ ಪಿರಮಿಡ್ 4 ವಾಲ್ ಇದೆಯಲ್ಲ ಸುತ್ತ, 4 ವಾಲ್ಗಳಲ್ಲೂ ಕೂಡ ಸಿಂಬಲ್ಸ್ ಇದೆ ಅಂತ ಕಲ್ಪನೆಯನ್ನು ಮಾಡಿ. ಓಕೆ, ಸೊ ಒಂದೊಂದು ವಾಲನ್ನು ಗಮನಿಸಿ, ಆ ಎಲ್ಲ ವಾಲ್ಗಳಲ್ಲೂ ಕೂಡ ಗೋಲ್ಡನ್ ಕಲರಲ್ಲಿ ಸಿಂಬಲ್ಸನ್ನು ಹಾಕಿದ್ದೀರಾ. ಆ ಒಂದು ರೇಸ್, ಆ ಕಿರಣಗಳನ್ನ ಗಮನಿಸಿ. ಸಿಂಬಲ್ಸ್ ಎಷ್ಟು ಅದ್ಭುತಪೂರ್ಣವಾಗಿ, ಬ್ರಹ್ಮಾಂಡದ ಸಂಕೇತಗಳು ಎಷ್ಟು ಅದ್ಭುತಪೂರ್ಣವಾಗಿ ಆ ಒಂದು ಎನರ್ಜಿಯನ್ನು ರಿಫ್ಲೆಕ್ಟ್ ಮಾಡ್ತಾ ಇದೆ, ಹೊರಸೂಸ್ತಾ ಇದೆ, ಹೊರಗಡೆ ಬರ್ತಾ ಇದೆ ಸೂರ್ಯನ ಕಿರಣದ ರೀತಿ. ಎಂಟರ್ ನಿಮ್ಮ ಇಡೀ ಭೂಮಿ ಪೂರ್ತಿ ಆ ಒಂದು ಸಿಂಬಲ್ಸ್ ಒಳಗಡೆ ಇದೆ, ಪಿರಮಿಡ್ ಒಳಗಡೆ ಇದೆ. ಈಗ ಬ್ರಹ್ಮಾಂಡದ ಶಕ್ತಿ ಆ ಎಲ್ಲ ಸಿಂಬಲ್ಸ್ ಕನೆಕ್ಟ್ ಮಾಡ್ಕೊಳ್ಳೋ ಮೂಲಕ ಪಿರಮಿಡಿನ ಮಧ್ಯಭಾಗದಿಂದ ಅದ್ಭುತವಾದ ಬೆಳಕು, ವೈಟ್ ಕಲರ್ ಎನರ್ಜಿ ಹೆಂಗೆ ಫುಲ್ಲು ಎಂಟೈರ್ ನಿಮ್ಮ ಭೂಮಿ ಇದೆಯಲ್ಲ, ಒಂದು ಕಡೆಯಿಂದ ಎಲ್ಲ ಕಡೆಯಿಂದನೂ ಎಲ್ಲ ದಿಕ್ಕಿಂದನೂ ಕೂಡ ಪಸರಿಸ್ತಾ ಇದೆ. ಆ ಬಿಳಿ ಬಣ್ಣದ ಎನರ್ಜಿ ಹರಿತಾ ಇದೆ. ಸೊ ನಿಮಗೆ ಗೊತ್ತಿದೆ ಈ ಕಡಗಳು ಹೇಗಿದೆ, ಶುಂಠಿ ಹೇಗಿದೆ, ನೀವು ಹೆಂಗೆ ಪಾತಿ ಮಾಡಿದ್ದೀರಾ ಎಲ್ಲ ಗೊತ್ತಿದೆ ಅಲ್ವಾ? ಆ ಎಲ್ಲ ಪಾತಿಗಳಲ್ಲಿ ಎಲ್ಲ ಆ ಶುಂಠಿ ಗಿಡದ ಬೇರಿನಿಂದ ಹಿಡಿದು ತುದಿ ಎಲೆಯವರೆಗೂ ಕೂಡ ಅದ್ಭುತಪೂರ್ಣವಾಗಿ ಈ ಒಂದು ಬಿಳಿ ಬಣ್ಣದ ಶಕ್ತಿ ಹರಿತಾ ಇದೆ. ಗೋಲ್ಡನ್ ಕಲರ್ ಸಿಂಬಲ್ಸ್ಗಳು ಕೂಡ ಕನೆಕ್ಟ್ ಆಗ್ತಾ ಇದೆ. ಜಸ್ಟ್ ಹಾಗೇ ಒಂದು 2-3 ನಿಮಿಷ ಆ ಫುಲ್ಲು ಈ ಏನು ರೋಗ ಹೊಡೆದಿದೆಯಲ್ಲ ಅಷ್ಟಗಳ ಮಾತ್ರ ಫೋಕಸ್ ಮಾಡಿ. ಹಾಗೆ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಎನರ್ಜಿ ಹರಿತಾ ಇದೆ. ಕ್ಷೀರಸಾಗರದ ರೀತಿ ಒಂದು ಅದ್ಭುತಪೂರ್ಣವಾಗಿ ಬಿಳಿ ಬೆಳಕು ಹರಿತಾ ಇದೆ ಅಂತ ಅಂದಾಗ ಒಂದು ಈ ಹಾಲಿನ ನೊರೆ ಬರುತ್ತಲ್ಲ ಆ ರೀತಿ ಆ ಒಂದು ಎಷ್ಟು ಅದ್ಭುತವಾಗಿ ಆ ಎನರ್ಜಿ ಹರಿತಾ ಇದೆ ಅಂದರೆ ಆ ಶುಂಠಿ ಗಿಡದ ಎಲೆ ತುದಿವರೆಗೂ ಕೂಡ ಹರಿತಾ ಇದೆ. ಅಲ್ಲೇನಿದೆ, ಅಲ್ಲೇನು ಹೊಡೆದಿದೆಯಲ್ಲ ಆ ರೋಗಾಣುಗಳು ಸಂಪೂರ್ಣವಾಗಿ ಬರ್ನ್ ಆಗ್ತಾ ಇದೆ. ಮತ್ತು ಬೇರಿನಿಂದ ಕೂಡ ಅದ್ಭುತಪೂರ್ಣವಾಗಿ ಆ ಶುಂಠಿ ಗಿಡ ನಳನಳಿಸ್ತಾ ಇದೆ. ಹಸಿರು ಬಣ್ಣದಿಂದ ಸಂಪೂರ್ಣವಾಗಿ ಚೇಂಜ್ ಆಗ್ತಾ ಇದೆ. ಈ ಎನರ್ಜಿ ಈ ಕ್ಷಣದಿಂದ ಹಿಡಿದು ನಾಳೆ ಇದೇ ಸಮಯದವರೆಗೂ 24 ತಾಸುಗಳವರೆಗೂ ಕೂಡ ಹರಿತಾ ಇರುತ್ತೆ. ಓಕೆ, So in depth ನಿಮಗೆ ಅನ್ನಿಸ್ತಾ ಇದೆ, ಇಲ್ಲಿರೋಂಥ ಈ ಎಲ್ಲ ಕಾಯಿಲೆ ಏನು ರೋಗ ಹೊಡೆದಿದೆಯಲ್ಲ, ಇದು ರೆಡಿ ಆಗಲಿಕ್ಕೆ ಎಷ್ಟು ಸಮಯ ಬೇಕು ಅಂತ ಅನ್ನಿಸ್ತಾ ಇದೆ ನಿಮಗೆ?
ಹ್ಞೂ ಮೇಡಮ್, 2 ದಿನದಲ್ಲಿ ಆಗ್ಬೋದು ಅನಿಸ್ತಾ ಇದೆ ಮೇಡಮ್.
ಒಂದು 2 ದಿನದಲ್ಲಿ ಆಗ್ಬೋದು ಅಂತ ಅನ್ನಿಸ್ತಾ ಇದೆ.
ಹಾಂ.
Okay, done. So 2 ದಿನದಲ್ಲಿ ಅಂದರೆ ಈ ನಾಳೆ 24 ಗಂಟೆಗಳ ಕಳೆದ ನಂತರ ಇನ್ನು 2 ದಿನವೂ ಕೂಡ ನೀವು ಇದೇ ಥರ ಎನರ್ಜಿ ಕನೆಕ್ಟ್ ಮಾಡಬೇಕು.
ಹ್ಞೂ.
ಅದಾದಮೇಲೆ ಮತ್ತೆ ಇದೇ ಜಾಗವನ್ನು ನಾನು ಮತ್ತೆ ಸೊ ನೀವೇ ವಿಡಿಯೋ ಮಾಡಿ ನಾನು ಕಳಿಸುವಂಥದ್ದು ಮಾಡಿ.
ವಿಡಿಯೋ. ಹಾಂ ಮೇಡಮ್. ಹಾಂ.
ಓಕೆ, ಆ ಒಂದು 2-3 ದಿನದಲ್ಲಿ ಎಷ್ಟು ಅದ್ಭುತಪೂರ್ಣವಾಗಿ ನಿಮಗಿದು ಚೇಂಜಸ್ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ಹಾಂ ಹಾಂ.
Okay okay, thank you, thank you, thank you universe, thank you universe, thank you universe.
Thank you madam.
Okay, ನನ್ನ ಎಲ್ಲ ಪ್ರಿಯ ಶಿಷ್ಯರಿಗೆ ಹೇಳುವಂಥದ್ದು, ದಯವಿಟ್ಟು ಸಸ್ಯಗಳನ್ನು ಕೂಡ ಪ್ರೀತಿಸಿ, ಮತ್ತು ಆ ಸಸ್ಯಗಳಿಗೂ ಕೂಡ ಕಾಯಿಲೆ ಬಂದಾಗ ಅದಕ್ಕೂ ಕೂಡ ಪಿರಮಿಡ್ ಇದೆ ಅಂತ ಕಲ್ಪನೆ ಮಾಡುವಂಥದ್ದು, ಅದರ ಬೇರಿನಿಂದಲೂ ಕೂಡ ಸಂಪೂರ್ಣವಾಗಿ ಬೇರಿನಿಂದಲೂ ಕೂಡ ಆ ಒಂದು ರೇಖಿ ಶಕ್ತಿ ಹರಿತಾ ಇದೆ ಅಂತ ಫೀಲ್ ಮಾಡುವಂಥದ್ದು, ಇದನ್ನು ಮಾಡ್ತಾ ಬನ್ನಿ. ಸೊ ಇದು ಎಷ್ಟು ಅದ್ಭುತಪೂರ್ಣವಾಗಿ ವರ್ಕ್ ಆಗುತ್ತೆ ಅಂತ ಗೊತ್ತಾಗುತ್ತೆ. Thank you. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಅಮ್ಮನವರ ಅನುಗ್ರಹ ಇರಲಿ. ರೇಖಿ ರಕ್ಷತಿ ರಕ್ಷಿತಃ. Thank you, thank you universe, thank you universe, thank you universe.